Hi everyone, welcome back to my channel Jahnvi's diary. So ಇದು ಬಂದು ಯುಗಾದಿ ಹಬ್ಬದ ವ್ಲಾಗ್ ಆಗಿರುತ್ತೆ. ತುಂಬ ಲೇಟಾಗಿ ಅಪ್ಲೋಡ್ ಮಾಡ್ತಿದ್ದೀನಿ, ಟೈಮ್ ಇರಲಿಲ್ಲ ಎಡಿಟ್ ಮಾಡೋದಕ್ಕೆ, ಅದಕ್ಕೆ. ಸೊ ನಿಮ್ಮೆಲ್ಲರಿಗೂ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಇದು ವರ್ಷದ ಮೊದಲನೇ ಹಬ್ಬ ಆಗಿರೋದ್ರಿಂದ ಬೇವು ಮತ್ತು ಬೆಲ್ಲನ ತಿಂದು ಸುಖ ಮತ್ತು ದುಃಖ ಎರಡು ಈಕ್ವಲಾಗಿ ಸಿಗಲಿ ಅಂತಂದ್ಬಿಟ್ಟು ಈ ವರ್ಷನ ಸ್ಟಾರ್ಟ್ ಮಾಡಿದ್ವಿ. ಸೊ ಬೆಳಗ್ಗೆನೇ ಎದ್ದು ಪೂಜೆ ಎಲ್ಲ ಮುಗಿಸಿದ್ವಿ. ಸೊ ಇದೆಲ್ಲ ನನ್ನ ಹಸ್ಬೆಂಡ್ decorations ಅವರೇ ಮಾಡಿದ್ದು, ನಾನು ದೇವ್ರ ಮನೆಗೆ ಹೋಗಂಗಿರಲಿಲ್ಲ. ಸೊ ಎಲ್ಲದನ್ನು ಅವರೇ ನೋಡಿಕೊಂಡ್ರು. ಯುಗಾದಿ ಹಬ್ಬ ಅಂದ್ರೇ ತೋರಣ ಹೂವು ಎಲ್ಲ ಕಟ್ಟಿದ್ರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತಲ್ವ ಮನೆ, ಏನೋ ಒಂಥರ ಲುಕ್, ಒಂದು ಪಾಸಿಟಿವ್ ವೈಬ್ಸ್ ಅನ್ನೋದು ಸಿಗುತ್ತೆ. ಇನ್ನು ಹಬ್ಬ ಅಂತ ಅಂದ್ರೇ ಸ್ಪೆಷಲ್ ಸ್ಪೆಷಲ್ ಊಟ ಅಲ್ವಾ. ಸೊ ಮಧ್ಯಾಹ್ನಕ್ಕೆ ಹುಡುಗರು ಬಂದಿದ್ದರು ಮಠದಿಂದ. ಸೊ ಅವ್ರಿಗಂತ ಸ್ವಲ್ಪ ಸ್ಪೆಷಲಾಗಿ
ತುಂಬಾ ವೆರೈಟೀಸ್ನ ಮಾಡಿದ್ದೆ. ಸೊ ಅವ್ರಿಗೂ ಫುಲ್ ಖುಷಿಯಾಗಿ ಹೊಟ್ಟೆ ತುಂಬ ತಿಂದರು. ಅಷ್ಟೇ ಅಲ್ವಾ ಖುಷಿ, ನಾವೆಷ್ಟು ಚೆನ್ನಾಗಿ ಮಾಡಿರ್ತೀವೋ ಅಷ್ಟು ಚೆನ್ನಾಗಿ ಅದಕ್ಕೆ ರಿಪ್ಲೈಸ್ ಬಂದರೆ ಏನೋ ಒಂಥರ ಸೆಲ್ಫ್ ಸ್ಯಾಟಿಸ್ಫ್ಯಾಕ್ಷನ್ ಅಲ್ವಾ. ಸೊ ಅವ್ರಿಗೆಲ್ಲ ಬಡಿಸಿ ಅವರೆಲ್ಲ ತಿಂದಾದಮೇಲೆ ಸ್ವಲ್ಪ ಬುಕ್ಸ್ನ ಪ್ಯಾಕಿಂಗ್ ಮಾಡೋದಿತ್ತು ಅಂತ ಅಂದ್ಬಿಟ್ಟು ಎಲ್ಲ ಈಚೆ ಕೂತಿದ್ರು. ಎಲ್ಲ ಪ್ಯಾಕ್ ಮಾಡಿಕೊಂಡು ಇವರುಗಳಿಲ್ಲ ಅಂದಿದ್ದಿದ್ರೆ ನಾನು ತುಮಕೂರಲ್ಲಿ ನಾವು ಮನೆಯಿಂದ ಮನೆಗೆ ಶಿಫ್ಟ್ ಮಾಡಬೇಕಾದ್ರೆ ನಿಜ ಅದು ಏನು ಮಾಡ್ತಿದ್ವೋ ಗೊತ್ತಿಲ್ಲ. ಸೊ ಇವರು ಒಂಥರ ಫ್ಯಾಮಿಲಿ ಅಂತಲೇ ಅನ್ಬೋದು. ಆಮೇಲೆ ಎಲ್ಲ ಕೆಲಸ ಮಾಡ್ತಿದ್ರಲ್ವ, ಸೊ ಅವ್ರಿಗೆ ಟೀನ ಮಾಡಿಕೊಡೋಣ ಅಂತ ಅದನ್ನು ಇಟ್ಟು ತಗೊಂಡೋಗಿ ಕೊಟ್ಟು ಸ್ವಲ್ಪ ಅವ್ರ ಜೊತೆ ಕುತ್ಕೊಂಡು ಮಾತಾಡಿಕೊಂಡು ಸ್ವಲ್ಪ ಜೋಕ್ಸ್ನೆಲ್ಲ ಕ್ರ್ಯಾಕ್ ಮಾಡಿಕೊಂಡು ಸ್ವಲ್ಪ ತಿಂದ್ವಿ. ಸೊ ಇವ್ರದ್ದು ಫೈನಲಿ ಪ್ಯಾಕಿಂಗ್ ಎಲ್ಲ ಮುಗೀತು. ಮತ್ತು ಹೆಂಗೂ ಡಿನ್ನರ್ ಟೈಮ್ ಆಗಿತ್ತು ಅಂತ ಅಂದ್ಬಿಟ್ಟು ಡಿನ್ನರ್ಗೆ ರೆಡಿ ಮಾಡ್ಕೊಳ್ತಿದ್ದೆ. ಮತ್ತು ಇನ್ನೊಂದಷ್ಟು ಜನ ಹುಡುಗರು ಬರೋದಿತ್ತು. ಸೊ ಅದಕ್ಕೆ ಇನ್ನು ಸೈಡ್ ಡಿಶ್ ಆಗಿ ಕೋಸಂಬರಿ ಮಾಡೋಣ ಅಂತ ರಾತ್ರಿಯೇ ಹೆಸ್ರು ಕಾಳನ್ನೆಲ್ಲ ನೆನೆಸಿಟ್ಟಿದ್ದೆ. ಸೊ ಅದನ್ನು ರೆಡಿ ಮಾಡ್ಕೊಳ್ತಿದ್ದೀನಿ. ಸೊ ಒಂದು ಬೌಲ್ಗೆ 3 ರಿಂದ 4 ಅವರ್ ನೆನೆಸಿರೋ ಹೆಸ್ರು ಕಾಳನ್ನ ತೊಗೊಂಡು
ಇದಕ್ಕೆ ತುರಿದಿರೋ ಕ್ಯಾರೆಟ್ ಆ್ಯಂಡ್ ಸಣ್ಣಗೆ ಹೆಚ್ಚಿರೋ ಸೌತೆಕಾಯಿ ಈ ಥರ ಲೇಯರ್ ಲೇಯರ್ ಮಾಡೋದ್ರಿಂದ ಈ ಸೌತೆಕಾಯಲ್ಲಿರೋ ವಾಟರ್ ಎಲ್ಲ ಕೆಳಗಡೆಗೆ ಬಂದು ಟೇಸ್ಟ್ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಸೊ ಅದಾದಮೇಲೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಕೊಬ್ಬರಿ ಮತ್ತು ಕೊತ್ತಂಬರಿ ಸೊಪ್ಪನ್ನ ಹಾಕಿ ಆ್ಯಂಡ್ ಸ್ವಲ್ಪ ಉಪ್ಪನ್ನ ಅದ್ರ ಮೇಲೆ ಸ್ಪ್ರಿಂಕಲ್ನ ಮಾಡಿ ಲಾಸ್ಟ್ಗೆ ಒಗ್ಗರಣೆ ಆ್ಯಸ್ ಯೂಶ್ವಲ್ ಎಣ್ಣೆ, ಸಾಸಿವೆ, ಕರಿಬೇವು ಮತ್ತು ಒಂದೆರಡು ಮೆಣಸಿನ್ಕಾಯಿನ ಹಾಕಿ ಒಗ್ಗರಣೆಗೆ ಎತ್ತಿಟ್ಟೆ. ಸೊ ಹಾಗೆ ಪಲಾವ್ ಮಾಡೋಣ ನೈಟ್ ಡಿನ್ನರ್ಗೆ ಅಂತ ಅಂದ್ಬಿಟ್ಟು ರಾಯ್ತಾನ ಪ್ರಿಪೇರ್ ಮಾಡ್ಕೊಳ್ತಿದ್ದೆ. ಸೊ ಇದಕ್ಕೆ ಒಂದು ಬೌಲಲ್ಲಿ ಮೊಸರು, ಸಣ್ಣಗೆ ಹೆಚ್ಚಿರೋ ಈರುಳ್ಳಿ, ಸೌತೆಕಾಯಿ, ಹಸಿಮೆಣ್ಸಿನ್ಕಾಯಿ ಮತ್ತು ಒಂದು ಸ್ಮಾಲ್ ಟೊಮ್ಯಾಟೊ ಆ್ಯಂಡ್ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಉಪ್ಪನ್ನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ರೈತ ಮುಗೀತು. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ.
ಆ್ಯಂಡ್ ಯಾ, ಮತ್ತು ಇನ್ನೊಂದು ಬ್ಯಾಚ್ ಹೋಳಿಗೆನ ಮಾಡೋದಿತ್ತು. ಸೊ ಅದನ್ನು ಪ್ರಿಪೇರ್ ಮಾಡ್ಕೊಳ್ತಿದ್ದೆ. ಹಿಂದಿನ ದಿನ ರಾತ್ರಿ ಮಾಡಿದ್ದಿದ್ದು ಪೂರ್ತಿ ಖಾಲಿ ಆಗಿಬಿಟ್ಟಿತ್ತು. ಸೊ ಮತ್ತು ರಾತ್ರಿಗೆ ಇನ್ನೂ ಬರೋರು ಇದ್ರಲ್ವ, ಸೊ ಅವ್ರಿಗಂತ ಬಿಸಿ ಬಿಸಿಯಾಗಿ ಪ್ರಿಪೇರ್ ಮಾಡ್ಕೊಳ್ತಿದ್ದೆ. ನಾನಂತೂ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಹಿಂದಿನ ದಿನ ನಾನು ಏನು ಮಾಡ್ಕೊಂಡಿದ್ನೋ ಅದಕ್ಕಿಂತ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂತು ಹೋಳಿಗೆ. ಸೇಮ್ ಈ ರೆಸ್ಟೋರೆಂಟ್ ಸ್ಟೈಲ್ಸಲ್ಲಿ ಕೊಡ್ತಾರಲ್ವ ತೆಳ್ಳಗೆ, ಅಷ್ಟು ಚೆನ್ನಾಗಿತ್ತು.
ಮದುವೆಗೆ ಮುಂಚೆ ಅಂತೂ ಹೋಳಿಗೆ ಹೆಂಗೆ ಮಾಡೋದು ಅಂತ ಪ್ರೊಸೀಜರ್ ಕೂಡ ನನಗೆ ಗೊತ್ತಿರಲಿಲ್ಲ. ಆಮೇಲೆ ಸ್ವಲ್ಪ ಹಿಂಗೆ ಟ್ರೈ ಮಾಡಿ ಮಾಡಿ ಅಪ್ಪ ಅಮ್ಮ ಬಂದಾಗೆಲ್ಲ ಮಾಡಿಕೊಟ್ಟು ಕೊಟ್ಟು ಚೆನ್ನಾಗಿ ಅಭ್ಯಾಸನ ಮಾಡ್ಕೊಂಡ್ಬಿಟ್ಟೆ. ಸೊ ಇವಾಗಂತೂ ಪರ್ಫೆಕ್ಟಾಗಿ ಮಾಡ್ತೀನಿ ಹೋಳಿಗೆ ಅಂತೂ. ಆ್ಯಂಡ್ ನಾನು ಒಬ್ಬಳೇ ಎಲ್ಲದನ್ನು ಮ್ಯಾನೇಜ್ ಮಾಡೋಷ್ಟು ದೇವ್ರ ಶಕ್ತಿ ಕೊಟ್ಟಿದ್ದಾರೆ. ಸೊ ಎಲ್ಲದನ್ನು ಮ್ಯಾನೇಜ್ ಮಾಡ್ಕೋತೀನಿ. ಸೊ ಈಗ ಕೂಡ ಒಂದು 10ರಿಂದ 15 ಹೋಳಿಗೆನ ಮಾಡಿದೆ. ಸೊ ನನಗೆ ಯಾರಾದರೂ ಗೆಸ್ಟ್ಸ್ ಬಂದು ಅವ್ರಿಗೆ ಚೆನ್ನಾಗಿರೋ ಡೆಲಿಷಿಯಸ್ ಫುಡ್ನ ಪ್ರಿಪೇರ್ ಮಾಡಬೇಕು, ಅವ್ರಿಗೆ ಬಡಿಸ್ಬೇಕು ಅಂದರೆ ನನಗೆ ತುಂಬ ಅಂದರೆ ತುಂಬ ಇಷ್ಟ. ಆ್ಯಂಡ್ ಇವರು ನಾವು ಮಠದ ಹತ್ರ ಇರಬೇಕಾದ್ರೂ ತುಂಬ ಬರ್ತಿದ್ರು. ಸೊ ಅವ್ರುಗಳಿಗೆ ಎಲ್ಲ ಮಾಡಿರ್ತಿದ್ದೆ, ತುಂಬ ಅಂದರೆ ತುಂಬ ಖುಷಿ ಅನ್ನಿಸ್ತಿತ್ತು. ಸೊ ಮತ್ತು ತುಂಬ ದಿನಗಳಾದಮೇಲೆ ಇನ್ವೈಟ್ ಮಾಡಿದ್ವಿ. ಸೊ ಅದಕ್ಕೆ ಸೈಡ್ ಡಿಶ್ ಆಗಿ ಸ್ವಲ್ಪ ಮೆಣಸಿನ್ಕಾಯಿ ಬಜ್ಜಿ ಆ್ಯಂಡ್ ಹೇಳಿದ್ನಲ್ಲ ವೆಜಿಟೇಬಲ್ ಪಲಾವ್ ಮಾಡಬೇಕು ಅಂತ, ಅದನ್ನು ರೆಡಿ ಮಾಡ್ಕೊಳ್ತಿದ್ದೆ ಎಲ್ಲದನ್ನು. ಸೊ ಫೈನಲಿ 8:30 ಹಂಗೆ ಅವರು ಬಂದರು. ಸೊ ಎಲ್ಲದನ್ನು ರೆಡಿ ಮಾಡ್ಕೊಂಡಿದ್ದೆ ಸರ್ವ್ ಮಾಡೋದಕ್ಕಂತ. So first vegetable pulao and ಸ್ವಲ್ಪ ಮೆಣಸಿನ್ಕಾಯಿ ಬಜ್ಜಿ, ಕೋಸಂಬರಿ, ಹಪ್ಳ ಆ್ಯಂಡ್ ಚಿತ್ರಾನ್ನಕ್ಕೂ ಕಲಸಿದ್ದೆ. ಆ್ಯಂಡ್ ಆವಾಗಲೇ ತೋರಿಸಿದ್ನಲ್ಲ ರಾಯ್ತ, ಸೊ ಅದು. ಆ್ಯಂಡ್ ಈಗ ಜಸ್ಟ್ ಫ್ರೆಶ್ಶಾಗಿ ಮಾಡಿರೋ ಬಿಸಿ ಬಿಸಿ ಹೋಳಿಗೆನೆಲ್ಲ ಮಾಡಿ ಹಬ್ಬದ ಊಟನೆಲ್ಲ ತಿಂದು, ಅದ್ರದ್ದು ವೀಡಿಯೋ ಮಾಡೋಕ್ಕೆ ನನಗೂ ಇಷ್ಟ ಇರಲಿಲ್ಲ.
ಸೊ
ಸೊ ಅವರು ಎಲ್ಲ ತಿಂದು ಎಲ್ಲ ಕಳಿಸ್ಕೊಟ್ಟೆ. ಸೊ ಅವರು ಎಲ್ಲ ಮನೆಗಳಿಗೆ ಹೋದಾದ್ಮೇಲೆ ನಾನು ಎಲ್ಲದನ್ನು ಕ್ಲೀನ್ ಮಾಡೋದಿರುತ್ತಲ್ವ, ಸೊ ಎಲ್ಲದನ್ನು ಮಾಡಿ ನಾನು ತಿನ್ನೋ ಅಷ್ಟೊತ್ತಿಗೆ ನೈಟ್ 11 o'clock ಆಗಿಬಿಟ್ಟಿತ್ತು. ಆ್ಯಂಡ್ ನನ್ನ ಕಾಲೇಜಿಂದ ಮೆಸೇಜ್ ಬಂದಿತ್ತು, ಕ್ವೆಶ್ಚನ್ ಪೇಪರ್ಸ್ ಪ್ರಿಪೇರ್ ಮಾಡಬೇಕಿತ್ತು ಇಂಟರ್ನಲ್ಸ್ಗೆ ಅಂತ. So professional work professional work and personal is personal ಅಲ್ವಾ, ಸೊ ಅದಕ್ಕೆ ಅದನ್ನು ಮಾಡಿಬಿಡೋಣ ಅಂತ ಮಾಡ್ತಿದ್ದೆ. ಎಷ್ಟೇ ಲೇಟ್ ಆಗಲಿ ನಾನು ಅವತ್ತೇನಾದರೂ ಡಿಸೈಡ್ ಮಾಡ್ಕೊಂಡಿದ್ರೆ ವರ್ಕ್ ಅದನ್ನು ಮಾಡಿಬಿಟ್ಟೆ ಮಲಗ್ತೀನಿ. So finally question papers prepare ಮಾಡಿದ್ದು ಆಗೋಯಿತು. ಸೊ ಇದಾಗಿತ್ತು ನನ್ನ ಯುಗಾದಿ ಹಬ್ಬದ ವ್ಲಾಗ್. ನಿಮ್ಗೆ ನನ್ನ ವೀಡಿಯೋಸ್ ಎಲ್ಲ ಇಷ್ಟ ಆಗ್ತಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಇದೇ ಥರ ಲವ್ನ ಶವರ್ ಮಾಡ್ತೀರಿ. Thank you so much for watching. Keep supporting. See you in the next vlog.